ಸ್ಪರ್ಧಾತ್ಮಕ ಪರೀಕ್ಷೆ ಒಳಗಡೆ ಇಲ್ಲಿ ಸಿಂಪಲ್ ಕ್ವಶನ್ಸ್ಗಳನ್ನ ನಿಮ್ಗೆ ಇಲ್ಲಿ ಒಂದಿಟ್ಟು ಬೇಸಿಕ್ಸ್ ಗೊತ್ತಿರಬೇಕು. ಪರ್ಸೆಂಟೇಜ್ ರಿಲೇಟೆಡ್ ಚಾಪ್ಟರ್ ನಾವು ಕಲಿ ಹೊತ್ನ್ಯಾಗ ಏನಪ್ಪಾ ಅಂದ್ರೆ ಶೇಕಡಾವನ್ನ ಭಿನ್ನರಾಶಿಗೆ ಬದಲಾಯಿಸುವುದು ಅಥವಾ ದಶಮಾಂಶವನ್ನ ಭಿನ್ನರಾಶಿಗೆ ಬದಲಾಯಿಸುವುದು ಅಥವಾ ಆ, ಭಿನ್ನರಾಶಿಯನ್ನೇ ದಶಮಾಂಶಕ್ಕೆ ಬದಲಾಯಿಸುವುದು. ಹ್ಮ್, ಈ ಥರ ಯಾವುದೇ ಥರ ಕ್ವಶನ್ಸ್ನ ಕೇಳಿದ್ರೆ ನಾವು ಯಾವ ಥರ ಬಿಡಿಸ್ಕೋಬೇಕು ಅಂತೇಳಿ ಒಂದೇ ಒಂದು ಲೈನ್ ಒಳಗಡೆ ನಿಮ್ಗೆ ಹೇಳ್ಬಿಡ್ತೇನೆ, ನೆನ್ಪಿಟ್ಕೊಳ್ರಿ. ಇಲ್ಲಿ ಫಸ್ಟ್ ಏನು ಕೇಳಪ್ಪ ಅಂದ್ರೆ ಶೇಕಡಾವನ್ನ ಭಿನ್ನರಾಶಿಗೆ ಬದಲಾಯಿಸುವುದು ಅಂದ್ರೆ ಫಾರ್ಟಿ ಪರ್ಸೆಂಟೇಜ್ನ ಭಿನ್ನರಾಶಿಗೆ ಬದಲಾಯಿಸಿದಾಗ ಯಾವ ಥರ ಆಗ್ತದೆ ಅಂತೇಳಿ. ಇಲ್ಲಿ ನೋಡ್ರಿ, ಫಾರ್ಟಿ ಪರ್ಸೆಂಟೇಜ್ನ ಭಿನ್ನರಾಶಿಗೆ ಬದಲ್ ಬದಲಾಯಿಸ್ಬೇಕಪ್ಪ ಅಂದ್ರೆ ಇಲ್ಲಿ ಫಾರ್ಟಿ ಐತೆ, ಫಾರ್ಟಿ ಬರ್ಕೋಬೇಕು. ಕೆಳಗಡೆ ಪರ್ಸೆಂಟೇಜ್ ಅಂದ್ರೆ ಕೆಳಗಡೆ ಹಂಡ್ರೆಡ್ ಬರ್ಕೋಬೇಕು ಅಷ್ಟೇ, ಹೌದಾ? ಅವಾಗ ಇದೊಂದು ಸೊನ್ನೆ ಇದೊಂದು ಸೊನ್ನೆ ತೆಗೀರಿ, ಎಷ್ಟಪ್ಪ ಅಂದ್ರೆ ಇಲ್ಲಿ ನಾಲ್ಕು ಬೈ ಹತ್ತಿದೆ, ಹೌದಾ? ಹಾಗಾದ್ರೆ ಮತ್ತೆ ಇವು ಕಟ್ತಾ ಹೋಗ್ತವೆ, ಎರಡು ಎರಡೇ ನಾಲ್ಕು, ಎರಡು ಐದಲೇ ಹತ್ತು. ಆನ್ಸರ್ ಎಷ್ಟು ಬಂತು? Two by five. ಇದು ಏನಪ್ಪ ಅಂದ್ರೆ ನಲ್ವತ್ತು ಶೇಕಡಾದ ಭಿನ್ನರಾಶಿಯ ರೂಪ ಎಷ್ಟಪ್ಪ ಅಂದ್ರೆ ಟೂ ಬೈ ಫೈವ್. ಒಂದು ವೇಳೆ ಇದೇ ಟೂ ಬೈ ಫೈವ್ ಕೊಟ್ಟಿದ್ನಪ್ಪ ಅಂದ್ರೆ ಇದನ್ನೇ ಶೇಕಡಾಕ್ ಮಾಡ್ರಿ ಅಂತಂದ್ರ ಒಂದು ವೇಳೆ ಇಲ್ಲಿ ದನ್ ಏನಪ್ಪ ಅಂದ್ರೆ ದಶಮಾಂಶ ಭಿನ್ನರಾಶಿ ರೂಪದಾಗ ಕೊಟ್ಟಿದ್ದ, ಏನು ಟೂ ಬೈ ಫೈವ್ ಕೊಟ್ಟಿದ್ದ ಅಂತ ಕೊಡ್ರಿ. ಇದೇನಾಗೈತಿ ಈಗ ಭಿನ್ನರಾಶಿ ರೂಪದಾಗೈತಿ. ಸರ್ ಇದನ್ನೇ ಶೇಕಡಾಕ್ಕೆ ಬದಲಾಯಿಸ್ರಿ ಅಂತಿದ್ದಂದ್ರ ಇದ್ರ ಉಲ್ಟಾ ಕೇಳಿದ್ನಪ್ಪ ಅಂದ್ರೆ ಅವಾಗ ಏನ್ ಮಾಡ್ತೀವಿ, ಭಿನ್ನರಾಶಿ ರೂಪಕ್ಕ ಶೇಕಡ ಅಂದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಇಂಟು ಹಂಡ್ರೆಡ್ನ ಮಾಡ್ಬೇಕು. ಸರ್ ಇಲ್ಲಿ ಏನ್ ಮಾಡಿದೇವಿ ಈಗ ಪರ್ಸೆಂಟೇಜ್ ಇತ್ತು, ಭಿನ್ನರಾಶಿಗೆ ಮಾಡ್ಬೇಕಪ್ಪ ಅಂದ್ರೆ ಡಿವೈಡೆಡ್ ಬೈ ಹಂಡ್ರೆಡ್ ಮಾಡಿದೇವಿ. ಇಲ್ಲಿ ಭಿನ್ನರಾಶಿ ಐತಿ, ಈಗ ಶೇಕಡಾಕ್ ಮಾಡತ್ತೀವಿ, ಇಂಟು ಹಂಡ್ರೆಡ್ ಮಾಡ್ಬೇಕು. ಹ್ಮ್, ಶೇಕಡ ಅಂದ್ರೆ ನೂರು ರೂಪಾಯಿ ಗುಣಿಸೋದು. ಐದೊಂದ್ಲೇ ಐದು, ಐದು ಎರಡ್ಲೆ ಹತ್ತು, ಇದೊಂದು ಜೀರೋ ಇದೆ ಜೀರೋ. ಹಾಗಾದ್ರೆ ಇಲ್ಲಿ ಇಪ್ಪತ್ತು, ಇಲ್ಲಿ ಎರಡು ಐತಿ, ಇಪ್ಪತ್ತೆರಡಲೆ ನಲ್ವತ್ತು. ನೋಡ್ರಿ ಫಾರ್ಟಿ ಪರ್ಸೆಂಟೇಜ್ ಬಂತ, ಫಾರ್ಟಿ ಪರ್ಸೆಂಟೇಜ್ ಬಂತ. ಹಾಗಾದ್ರೆ ನಾವು ಏನ್ ಮಾಡಿದೀವಿ, ಪರ್ಸೆಂಟೇಜ್ ಇದೆ, ಫಾರ್ಟಿ ಪರ್ಸೆಂಟೇಜ್ನ ಭಿನ್ನರಾಶಿ ಮಾಡಿದಾಗ ಟೂ ಬೈ ಫೈವ್ ಬಂತು. ಈ ಟೂ ಬೈ ಫೈವ್ನ ನಾವು ಹೊಳ್ಳಿ ಶೇಕಡಾಕ ಬದಲಾಯಿಸ್ರಿ ಅಂತ ಕೊಟ್ಟಿದ್ನಪ್ಪ ಅಂದ್ರೆ ದಶಮಾಂಶ ಆ, ಭಿನ್ನರಾಶಿ ಇದ್ದಿದ್ದನ್ನ ಹೊಳ್ಳಿ ನೀವು ಶೇಕಡಾಕ್ಕೆ ಮಾಡ್ರಂದ್ರೆ ಫಾರ್ಟಿ ಪರ್ಸೆಂಟೇಜ್ ಬರ್ತದೆ. ಇದನ್ನ ಎರಡು ಮೆಥಡ್ ಆಯ್ತು. ಇನ್ನೊಂದು ಬರ್ತದೆ ಸರ್, ದಶಮಾಂಶ ಇದ್ದಿದ್ದು ಶೇಕಡಾಕ್ಕೆ ಬದಲಾವಣೆ ಮಾಡೋದು. ಉದಾಹರಣೆಗೆ ನಿಮ್ಗೆ ಎರಡು ಉದಾಹರಣೆ ಕೊಡ್ತೀನಿ, ಇವೆಲ್ಲ ಬೇಸಿಕ್ಸ್ ಥಿಂಗ್ಸ್ಗಳನ್ನು ನೀವು ಕಲ್ಕೊಳ್ರಿ. ಈ ಸದ್ದ ಜೀರೋ ಪಾಯಿಂಟ್ ಟೂ ಫೈವ್ ಅದನ್ನು ತಿಳ್ಕೊಳ್ರಿ, ಹೌದಾ? ಇದು ಎಂಥದ್ರಾಗೈತಿ, ದಶಮಾಂಶದಾಗೈತಿ. ಇದನ್ನ ಶೇಕಡಕ್ಕೆ ಬದಲಾವಸ್ರಿ. ಇದು ದಶಮಾಂಶ ಐತಿ, ಡೆಸಿಮಲ್ ಅಂತ ಕರಿತೀವಿ. ದಶಮಾಂಶ ಇದ್ದಿದ್ದನ್ನ ನಾವು ಇದ್ರಾಗ ಈಗ ಶೇಕಡಾಕ್ ಬೇಕಾಗಿದೆ, ಈಗ ಶೇಕಡಾದಾಗ ಹೇಳ್ರಿ ಅಂತೇಳಿ. ಅವಾಗ ಏನ್ ಮಾಡಕಪ್ಪ ಅಂದ್ರ ಕೊಟ್ಟಂತ ಸಂಖ್ಯೆಯನ್ನ ಹಾ ಕೊಟ್ಟಂತ ಸಂಖ್ಯೆಯನ್ನ ಇದು ದಶಮಾಂಶದಾಗೈತಲ್ಲ, ಇಲ್ಲಿ ನಂಬರ್ ಏನೈತಿ ಜೀರೋ ಪಾಯಿಂಟ್ ಹಿಂದೈತಿ, ಇದು ಜೀರೋ, ಅದಕ್ಕೆ ಬಿಟ್ಟು ಬಿಡ್ರಿ ಅದನ್ನ. ಟೂ ಫೈವ್ ಅಷ್ಟೇ ಬರೀರಿ, ಟೂ ಫೈವ್ ಅಷ್ಟೇ ಬರದೆ ಡಿವೈಡೆಡ್ ಬೈ ಪಾಯಿಂಟ್ ಎಷ್ಟನೇ ಸ್ಥಾನಕ್ಕಿದೆ ನೋಡ್ರಿ, ಬಿಡಿ ಹತ್ತು ನೂರು ಸ್ಥಾನಕ್ಕಿದೆ. ಕೆಳಗಡೆ ಎಷ್ಟು ಬರಿಬೇಕಪ್ಪ ಅಂದ್ರೆ ನೂರನ್ನ ಬರಿಬೇಕು.
ದಶಮಾಂಶ ಐತಿ, ಶೇಕಡಾಕ್ ಮಾಡಂದ್ರೆ ನೀವ್ಯಾಕೆ ಭಿನ್ನರಾಶಿ ಮಾಡಿದ್ರಿ ಅಂತ ಒಂದಿಷ್ಟು ಮಂದಿ ಕ್ವಶನ್ಸ್ ಕೇಳ್ಬೋದು. ಯಾವಾಗಲೂ ದಶಮಾಂಶ ಇದ್ದಿದ್ದನ್ನ ಭಿನ್ನರಾಶಿ ಮಾಡ್ಕೋಬೇಕಪ್ಪ ಅಂದ್ರೆ, ಶೇಕಡಾಕ್ ಮಾಡ್ಬೇಕಪ್ಪ ಅಂದ್ರೆ ಭಿನ್ನರಾಶಿ ಫಾರ್ಮೇಟ್ದಲ್ಲಿ ಬರ್ಕೊಂಡ್ರೆ ಭಾಳ ಉತ್ತಮ, ಈಸಿಯಾಗಿ ಗೊತ್ತಾಗ್ತದೆ. ಹೀಗಾಗಿ ಇಲ್ಲಿ ಎಷ್ಟೈತಿ ಡಿವೈಡೆಡ್ ಬೈ ನೂರು ಬರ್ಕೊಂಡೆ. ಯಾಕೆ ನೂರು ಬರ್ಕೊಂಡೆ ಅನ್ನೋದು ಗೊತ್ತಾಯ್ತಾ? ಬಿಡಿ ಹತ್ತು ನೂರು ಸ್ಥಾನ ಬಿಂದು ಇದೆ, ಅದಕ್ಕೋಸ್ಕರ ನೂರು. ಶೇಕಡಾಕ್ ಮಾಡ್ರಂದ್ರೆ ಇಂಟು ಹಂಡ್ರೆಡ್ ಮಾಡ್ಬೇಕು ಈಗ, ಹೌದಾ? ಇಂಟು ಹಂಡ್ರೆಡ್ ಇಲ್ಲಿ ನೋಡ್ರಿ, ಇವೆರಡು ಜೀರೋ ಇವೆರಡು ಜೀರೋ ತೆಗೆದು ಇಲ್ಲಿ ಇಪ್ಪತ್ತೈದು ಉಳಿತದೆ, ಇಪ್ಪತ್ತೈದು ಬರೀರಿ, ಇದೇ ಪರ್ಸೆಂಟೇಜ್ ಚಿಹ್ನೆನ ಹಾಕಿದ ಟ್ವೆಂಟಿ ಫೈವ್ ಪರ್ಸೆಂಟೇಜ್ ಇದಕ್ಕೆ ಸರಿ ಉತ್ತರ ಆಗ್ತದೆ. ಏನು ಮಾಡಿದ್ದೆ ನಾನು? ದಶಮಾಂಶ ಇದ್ದಿದ್ದು ಶೇಕಡಾಕ ಮಾಡಿದಾಗ ನಿಮಗೊಂದು ಟ್ರಿಕ್ಸ್ನ ಹೇಳ್ತೀನಿ. ಏನಪ್ಪ ಅಂದ್ರೆ ಬಿಡಿ ಹತ್ತು ನೂರು ಸ್ಥಾನಕ್ಕೆ ಪಾಯಿಂಟ್ ಇತ್ತಂತ ತಿಳ್ಕೊ, ಇಲ್ಲಿ ಎಷ್ಟು ಇರ್ತದೋ ಅದೇ ಪರ್ಸೆಂಟೇಜ್ನ ಬರಿಬೇಕಷ್ಟೆ. ಇಲ್ಲೇನ ನಿಮ್ಗೆ ಟ್ರಿಕ್ಸ್ ಹೇಳ್ಬೋದು, ಮೊದಲು ಬೇಸಿಕ್ಸ್ ಥಿಂಗ್ಸ್ನ ಕಲ್ಕೊಂಡ್ರಪ್ಪ ಅಂದ್ರೆ ನಿಮ್ಗೆ ಇನ್ನೂ ಸ್ಪೀಡಾಗಿ ಗೊತ್ತಾಗ್ತದೆ. ಏನು ಹೇಳಿದೆ ನಾನು? ಈ ಸದ್ಯ ಯಾರ ಕ್ವಶನ್ಸ್ನ ಕೇಳ್ತಾರೆ, ಜೀರೋ ಪಾಯಿಂಟ್ ಸೆವೆಂಟಿ ಫೈವ್ದು ಇದು ದಶಮಾಂಶ ರೂಪದಾಗೈತಪ್ಪ, ಇದರದ್ದು ಶೇಕಡ ಹೇಳಪ್ಪ ಅಂದ್ರೆ ನೂರು ಸ್ಥಾನಕ್ಕೆ ಪಾಯಿಂಟ್ ಅದಂದ್ರೆ ಅಲ್ಲಿ ಎಪ್ಪತ್ತೈದು ಐತಲ್ಲ, ಎಪ್ಪತ್ತೈದು ಪರ್ಸೆಂಟೇಜ್ ರೀ ಅಂತ ಹೇಳ್ಬೋದು. Zero point six two six five ಅಥವಾ ಸಿಕ್ಸ್ ಟು ಸೆವೆನ್ ತ್ರೀ ಏಟರ್ ಇರಲ್ಲ, ನೂರು ಸ್ಥಾನಕ್ಕೆ ಪಾಯಿಂಟ್ ಇತ್ತಪ್ಪ ಅಂದ್ರೆ ಅದ್ರ ಮುಂದಿನ ಸಂಖ್ಯೆ ಏನಿರ್ತೈತಲ್ಲ ಅದನ್ನೇ ಪರ್ಸೆಂಟೇಜ್ದ ಬರಿಬೇಕು. ಸರ್ ಅದು ಹಂಗಲ್ಲ, ಈ ಸದ್ದ ನಾವು ಈ ಥರ ಇತ್ತಪ್ಪ ಅಂದ್ರೆ ಏನು ಮಾಡ್ಬೇಕು? ದಶಮಾಂಶನ ಇಲ್ಲಿ ಜೀರೋ ಪಾಯಿಂಟ್ ಟೂ ಫೈವ್ ಇತ್ತು, ಇದರ ಆನ್ಸರ್ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಯ್ತು. ಒಂದು ವೇಳೆ ಹಿಂಗಿತ್ತಪ್ಪ ಅಂದ್ರೆ ಒನ್ ಪಾಯಿಂಟ್ ಟೂ ಫೋರ್ ಸಿಕ್ಸ್ ಅಂತ ಇತ್ತು ಕೊಡ್ರಿ. ಅವಾಗ ನಾವೇನು ಹೇಳಿದ್ದೆ ಆಗಲೇ, ನೂರು ಸ್ಥಾನಕ್ಕೆ ಪಾಯಿಂಟ್ ಇತ್ತಪ್ಪ ಅಂದ್ರೆ ಇಲ್ಲಿ ಫಾರ್ಟಿ, ಇಲ್ಲಿ ಇಲ್ಲಿತ್ತಪ್ಪ ಅಂದ್ರೆ ಫೋರ್ ಸಿಕ್ಸ್ ಅಂದ್ರೆ ಫೋರ್ ಸಿಕ್ಸ್ ಪರ್ಸೆಂಟೇಜ್ ಅಂತ ಡೈರೆಕ್ಟ್ ಹೇಳಕ್ ಬರಂಗಿಲ್ಲ. ಅವಾಗ ನಾವೇನು ಮಾಡ್ಬೇಕಪ್ಪ ಅಂದ್ರೆ ಭಿನ್ನ ರಾಶಿ ದಶಮಾಂಶ ಐತಿ, ಭಿನ್ನ ರಾಶಿ ಫಾರ್ಮ್ಯಾಟಿಗೆ ಬದಲಾಯಿಸ್ಬೇಕು. ಮೊದಲು ಇಲ್ಲಿ ಕೊಟ್ಟಂತ ಸಂಖ್ಯೆ ಏನೈತಿ ಅದನ್ನ ಬರ್ಕೋಬೇಕು. ಒನ್ ಟೂ ಫೋರ್ ಸಿಕ್ಸ್ ಪಾಯಿಂಟ್ನ ತೆಗೆದೋಗಿಬೇಕಷ್ಟೇ, ಹೌದಾ? ಪಾಯಿಂಟ್ನ ತೆಗೆದೋಗೋದು ಡಿವೈಡೆಡ್ ಬೈ ಕೆಳಗಡೆ ಏನಿದೆ ನೋಡ್ರಿ, ಪಾಯಿಂಟ್ ಎಷ್ಟನೇ ಸ್ಥಾನಕ್ಕಿದೆ ಅದನ್ನು ಬರೀಬೇಕು. ಬಿಡಿ ಹತ್ತು ನೂರು ಸಾವಿರ ಸ್ಥಾನಕ್ಕಿದೆ, ಸಾವಿರನ ಬರೀತೀವಿ. ಎಷ್ಟು ಸ್ಥಾನಕ್ಕಿದೆ? ಸಾವಿರದ ಸಾವಿರ ಸ್ಥಾನಕ್ಕೆ ನಾವು ಬರೆದೇವಿ. ಈ ಸಾವಿರ ಸ್ಥಾನಕ್ಕೆ ಬರ್ದೇವಪ್ಪ ಅಂದ್ರೆ ಶೇಕಡ ಮಾಡ್ಬೇಕಾಗೈತೆ. ನಾವು ಶೇಕಡ ಮಾಡ್ಬೇಕಂದ್ರೆ ಏನು ಮಾಡ್ಬೇಕಂತ ಹೇಳಿದೀನಿ, ಜಸ್ಟ್ ಹಂಡ್ರೆಡ್ಗೆ ಮಲ್ಟಿಪ್ಷನ್ಸ್ನ ಮಾಡ್ರಿ, ಹಂಡ್ರೆಡ್, ಹೌದಾ? ಹಂಡ್ರೆಡ್ಗೆ ಮಲ್ಟಿಪ್ಷನ್ಸ್ ಮಾಡಿರಿ, ಈ ಕ್ಯಾಲ್ಕುಲೇಷನ್ಸ್ ಮಾಡಿರಿ. ಈಗ ಇವೆರಡು ಸೊನ್ನೆ ಇವೆರಡು ಸೊನ್ನೆ ತೆಗೆದಣ, ಹೌದಾ? ಎರಡು ಸೊನ್ನೆ ಎರಡು ಸೊನ್ನೆ ತೆಗೆದೇವಪ್ಪ ಅಂದ್ರೆ ಇಲ್ಲಿ ಕೊಟ್ಟಂಥ ಸಂಖ್ಯೆ ಕೆಳಗಡೆ ಏನೋ ಎಷ್ಟೈತಿ, ಇಲ್ಲಿ ಹತ್ತು ಐತೆ. ಹಾಗಾದ್ರೆ ಕೊಟ್ಟಂಥ ಸಂಖ್ಯೆ ಏನೈತೆ ಅದನ್ನೇ ಬರೀರಿ. ಒನ್ ಟೂ ಫೋರ್ ಸಿಕ್ಸ್ ಇದೆ, ಬರದ್ರಿ. ಬರೆದು ಆದ ನಂತರ ಕೆಳಗಡೆ ಹತ್ತದಂದ್ರೆ ಬಿಡಿ ಹತ್ತರ ಸ್ಥಾನಕ್ಕೆ ಪಾಯಿಂಟ್ ಇಟ್ಟು ನೀವೇನು ಮಾಡಬೇಕಪ್ಪ ಅಂದ್ರೆ ಪರ್ಸೆಂಟೇಜ್ ಚಿಹ್ನನ ಹಾಕಬೇಕು. ಅವಾಗ ಇದು ಒಂದು ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಆರು ಪರ್ಸೆಂಟೇಜ್ ಒಳಗಡೆ ನಮ್ಗೆ ಬರ್ತದೆ.
ಒಂದು ವೇಳೆ ಪಾಯಿಂಟ್ ನೋಡ್ರಿ ಇಲ್ಲಿತ್ತಪ್ಪ ಅಂದ್ರೆ ಇದೇ ಸಂಖ್ಯೆಯನ್ನು ಬರೆದು ಪರ್ಸೆಂಟೇಜ್ನ ಹಾಕ್ಬಿಡ್ತಿದ್ರಿ, ಹೌದಾ? ಇಲ್ಲಿ ನೋಡ್ರಿ ಪಾಯಿಂಟ್ ಎಲ್ಲಿದೆಪ್ಪ ಅಂದ್ರೆ ಸಾವಿರ ಸ್ಥಾನಕ್ಕಿದೆ. ಹೀಗಾಗಿ ಅಕ್ಷರ ಇಲ್ಲಿ ನೋಡ್ರಿ ಪಾಯಿಂಟ್ನ ಏನು ಮಾಡ್ಬೇಕಪ್ಪ ಅಂದ್ರೆ ಈ ಒಂದು ಸ್ಥಾನನ ಇಲ್ಲಿ ಮಾಡೋಕೆ ಮುಂದಕ್ಕನ ಚಲಿಸ್ಬೇಕು. ಇಲ್ಲೂ ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ, ಸ್ಥಾನ ಚಲಿಸೋದು ಗೊತ್ತಾಗಲಿಲ್ಲ ಅಂದ್ರೆ ನೀವು ಇದೇ ಮೆಥಡ್ದಾಗ ಮಾಡ್ರಿ. ಯಾಕಪ್ಪ ಅಂದ್ರೆ ಎಕ್ಸಾಮ್ದಾಗ ಎಷ್ಟೋ ಟ್ರಿಕ್ಸ್ಗಳನ್ನು ನಿಮ್ಗೆ ಇಲ್ಲಿ ಅಪ್ಲೈ ಆಗ್ಲಿಕ್ಕಪ್ಪ ಅಂದ್ರೆ ಇವೆಲ್ಲ ಬೇಸಿಕ್ಸ್ ಥಿಂಗ್ಸ್, ಇವು ಇವಂತೂ ಮಿಸ್ ಆಗಂಗಿಲ್ಲ. ಇದು ದಶಮಾಂಶ, ಭಿನ್ನರಾಶಿ, ನೆಕ್ಸ್ಟ್ ಪರ್ಸಂಟೇಜ್. ಕನ್ಫ್ಯೂಸ್ ಆಗಂಗಿಲ್ಲ, ಅಗದಿ ಈಸಿಯಾಗಿ ನೀವು ಒಂದು ಅಂಕಗಳನ್ನು ತೆಗೆದುಕೋಬಹುದು. ಹ್ಮ್ ಇಲ್ಲಿ ಸರ ಇಲ್ಲಿ ಏನಿತ್ತಪ್ಪ ಅಂದ್ರೆ ಹತ್ತಿತ್ತು, ನೀವೇನು ಮಾಡಿದ್ರಪ್ಪ ಅಂದ್ರೆ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ರಿ. ಒಂದು ವೇಳೆ ಕೆಳಗಡೆ ಹತ್ತು ಸಾವಿರ ಇತ್ತಂದ್ರೆ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡ್ರಿ. ಒಂದು ವೇಳೆ ಇನ್ನೊಂದು ಕ್ವಶನ್ಸ್ನ ಕೇಳ್ತಾರೆ, ಸರ ಇಲ್ಲಿ ಒಂದು ಜೀರೋ ಉಳಿತಂದ್ರೆ ಅದಕ್ಕೊಂದು ಎಕ್ಸಾಂಪಲ್, ಅದಕ್ಕೊಂದು ಎಕ್ಸಾಂಪಲ್ ಯಾವ ಥರಪ್ಪ ಅಂದ್ರೆ ಇಲ್ಲಿ ಒಂದು ಸಂಖ್ಯೆ ಹಾಕ್ತೀನಿ ನೋಡ್ರಿ. ಅಂದರೆ ನಿಮ್ಗೆ ಇವೆಲ್ಲ ಬೇಸಿಕ್ಸ್ ಕಾನ್ಸೆಪ್ಟ್ಗಳು ಕ್ಲಿಯರ್ ಆಗಲಿ ಅಂತೇಳಿ. ಸಿಕ್ಸ್ ಇದೆ, ಪಾಯಿಂಟ್ ಇಲ್ಲಿ ಕೊಡ್ತೇನೆ ನಾನು. ಇದು ದಶಮಾಂಶ ಐದುನೂರ ಇಪ್ಪತ್ನಾಲ್ಕು ಬಿಂದು ಆರು ಇದೆ. ಹಾಗಾದ್ರೆ ಕೊಟ್ಟಂಥ ಸಂಖ್ಯೆ ಏನು ಮಾಡ್ಬೇಕಪ್ಪ ಅಂದ್ರೆ ಫೈವ್ ಟು ಫೋರ್ ಸಿಕ್ಸ್ನ ಬರ್ಕೋಬೇಕು, ಫೈವ್ ಟು ಫೋರ್ ಸಿಕ್ಸ್ನ ಬರ್ಕೋಬೇಕು. ಬರ್ಕೊಂಡು ಡಿವೈಡೆಡ್ ಬೈ ಪಾಯಿಂಟ್ ಎಲ್ಲಿದೆ ನೋಡ್ರಿ, ಬಿಡಿ ಆದ್ಮೇಲೆ ಹತ್ತರ ಸ್ಥಾನಕ್ಕೆ ಇದೆ, ಕೆಳಗಡೆ ಹತ್ತು. ಪರ್ಸೆಂಟೇಜ್ ಮಾಡ್ಬೇಕಂದ್ರೆ ಇಂಟು ಹಂಡ್ರೆಡ್ ಮಾಡಬೇಕು ಅಂತ ಹೇಳಿದೆ ನಾನು. ಅವಾಗ ಇಲ್ಲಿ ಒಂದು ಜೀರೋ ತೆಗೆದೆ, ಇಲ್ಲೊಂದು ಜೀರೋ ತೆಗೆದೆ, ಇಲ್ಲಿ ಜೀರೋ ಉಳಿತು. ಈಗ ಇವಾಗ ಏನು ಮಾಡಬೇಕು? ಏನೂ ಇಲ್ಲ, ಸೇಮ್ ಇಲ್ಲಿ ಮ್ಯಾಲ ಸಂಖ್ಯೆ ಏನೈತಿ ಅದನ್ನೇ ಬರೀರಿ. ಐದು ಸಾವಿರದ ಎರಡುನೂರ ನಲ್ವತ್ತಾರು ಐತಿ, ಐದು ಸಾವಿರದ ಎರಡುನೂರ ನಲ್ವತ್ತಾರು ಇದೆ. ಇಲ್ಲಿ ಒಂದು ಜೀರೋ ಐತಪ್ಪ ಅಂದ್ರೆ ಇಂಟು ಹತ್ತರಲ್ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡ್ರಿ ಅಂದಂಗೆ, ಅಂದ್ರೆ ಒಂದು ಜೀರೋನ ಇಲ್ಲಿ ಕೊಟ್ಕೊಂಡ್ಬಿಡ್ರಿ ಅಷ್ಟೇ. ಐದು ಸಾವಿರದ ಎರಡುನೂರ ನಲವತ್ತಾರು ಒಂದೇ ಐದು ಸಾವಿರದ ಎರಡುನೂರ ನಲವತ್ತಾರು ಒಂದು ಜೀರೋ ಇದೆ, ಒಂದು ಜೀರೋನ ಕೊಟ್ಬಿಡ್ರಿ. ನಿಮ್ಗೆ ಹತ್ತರಲ್ಲೇ ಮಲ್ಟಿಪ್ಲಿಕೇಶನ್ಸ್ ಕನ್ಫ್ಯೂಸ್ ಆಯ್ತಪ್ಪ ಅಂದ್ರೆ ಇಲ್ಲಿ ಒಂದು ಜೀರೋ ಉಳಿತಂದ್ರೆ ನೀವು ಇದೇ ಸಂಖ್ಯೆನ ಇಲ್ಲಿ ಬರೆದು ಒಂದು ಜೀರೋನ ಕೊಟ್ಕೋಬೇಕು. ಕೊಟ್ಟು ಒಂದು ಪರ್ಸೆಂಟೇಜ್ ಚಿಹ್ನನ ಹಾಕ್ಬಿಡ್ರಿ, ಇದೇ ಪರ್ಸೆಂಟೇಜ್. ಕೆಳಗಡೆ ಒಂದು ಜೀರೋ ಇತ್ತಪ್ಪ ಅಂದ್ರೆ ಇಲ್ಲಿ ಒಂದು ಜೀರೋ ಉಳಿತದೆ, ಅವಾಗ ಇಲ್ಲಿ ಸಂಖ್ಯೆ ಬರೆದು ಇಲ್ಲಿ ಕೊಡಬೇಕು. ಒಂದು ವೇಳೆ ಇಲ್ಲಿ ಕೆಳಗಡೆ ಮೂರು ಜೀರೋ ಇದ್ದಾಗ ಎರಡು ಜೀರೋ ಹೋಗಿರ್ತವು, ಒಂದು ಜೀರೋ ಉಳಿತಂದ್ರೆ ಇದೇ ಸಂಖ್ಯೆಯನ್ನು ಬರೆದು ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡಬೇಕು. ಕೆಳಗಡೆ ಎರಡು ಜೀರೋ ಉಳಿದವಪ್ಪ ಅಂದ್ರೆ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡಬೇಕು. ಇವು ಬೇಸಿಕ್ಸ್ ಥಿಂಗ್ಸ್ಗಳು. ಇವೆಲ್ಲ ಕಲ್ತ್ಕೊಂಡ್ರಪ್ಪ ಅಂದ್ರೆ ನಿಮ್ಗೆ ಪರ್ಸೆಂಟೇಜ್ ಚಾಪ್ಟರ್ನ ಹೇಳಿದೀನಿ. ಪರ್ಸೆಂಟೇಜ್ ಚಾಪ್ಟರ್ ಒಳಗಡೆ ಎಲ್ಲ ಕ್ವಶನ್ಸ್ಗಳು ಅರ್ಥ ಆಗ್ತವೆ, ಹೌದಾ? ಅದಕ್ಕೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವಿಡಿಯೋಗಳನ್ನ ಎಂಡ್ ತನಕ ನೋಡ್ಕೊಟ್ಟು ಬರ್ರಿ, ನಿಮ್ಗೆ ಗೊತ್ತಾಗ್ತದೆ. ಇನ್ನು ಜೂನ್ ಎಂಟು ಒಂಬತ್ತನೇ ತಾರೀಕಿನ ನಂತರ ಲೈವ್ ಕ್ಲಾಸಸ್ಗಳನ್ನು ಸ್ಟಾರ್ಟ್ ಮಾಡ್ತೀನಿ. ಪರ್ಸೆಂಟೇಜ್ ರಿಲೇಟೆಡು ಇಲ್ಲೊಂದು ಸಿಂಪಲ್ ಪ್ರಶ್ನೆ ಇದೆ ನೋಡ್ರಿ. ಈ ಕ್ವಶನ್ಸ್ನ ನಾನು ಯಾವ ಥರ ಬಿಡಿಸ್ತೀನಿ ಅಂತೇಳಿ ಈ ವಿಡಿಯೋನ ಎಂಡ್ ತನಕ ನೋಡ್ಕೊಳ್ರಿ. ಒಂದು ಸಂಖ್ಯೆಯ ಶೇಕಡ ಎಪ್ಪತ್ತೈದು ಎಂಬುದು ನೂರ ಐವತ್ತು ಆದರೆ ಆ ಸಂಖ್ಯೆಯ ಶೇಕಡ ನಲವತ್ತು ಎಷ್ಟು ಅಂತ ಕ್ವಶನ್ಸ್ ತಕ್ಕಂಥ.
ಆ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ನ ಕೊಟ್ಟಾಗ ಯಾವುದೇ ಒಂದು ಸಂಖ್ಯೆ ಪರ್ಸೆಂಟೇಜ್ ರಿಲೇಟೆಡ್ ಒಳಗಡೆ ಯಾವುದೇ ಒಂದು ಸಂಖ್ಯೆ ಏನಾಗಿರುತ್ತದೆ ಅಂತ ಕ್ವಶನ್ಸ್ನ ಕೇಳಿದಾಗ ಹಂಡ್ರೆಡ್ ಪರ್ಸೆಂಟೇಜ್ ಆಗಿರ್ತದೆ ಅಥವಾ ನೂರಕ್ಕೆ ಸಮನಾಗಿರ್ತದೆ ಅಂತ ತಿಳ್ಕೊಬೇಕು. ಈಗ ಈಗ ಯಾವುದೇ ಒಂದು ಸಂಖ್ಯೆ, ಈಗ ಹತ್ತು ಎಷ್ಟು ಪರ್ಸೆಂಟೇಜ್ ಸಮ? ಹಂಡ್ರೆಡ್ ಪರ್ಸೆಂಟೇಜ್ಗೆ ಸಮ. ಯಾಕಂದ್ರೆ ನಮ್ಗೆ ಹೇಳಕ್ ಸಾಧ್ಯನೇ ಇಲ್ಲ. ಯಾವುದೇ ಒಂದು ಸಂಖ್ಯೆ ಎಲ್ಲ ಮೂಲತಃ ಸಂಖ್ಯೆಗಳು ಎಲ್ಲ ಏನಪ್ಪ ಅಂದ್ರೆ ನೂರಕ್ಕೆ ಸಮನಾಗಿರ್ತವೆ ಅಂತೇಳಿ ನಾವು ಅರ್ಥ ಮಾಡ್ಕೊಂಡಿದ್ದೇವಪ್ಪ ಅಂದ್ರೆ ಈ ಕ್ವಶನ್ಸ್ನ ಬಿಡಿಸ್ತೇವೆ. ಒಂದು ಶೇಕ ಸಂಖ್ಯೆ ಶೇಕಡ ಎಪ್ಪತ್ತೈದು ಎಂಬುದು ಶೇಕಡ ಎಪ್ಪತ್ತೈದು ಎಂಬುದು ಆ ಸಂಖ್ಯೆ ಎಷ್ಟಾಗ್ಯದಪ್ಪ ಅಂದ್ರೆ ಎಪ್ಪತ್ತೈದು ಎಂಬುದೇ ಈ ಒಂದು ನೂರ ಐವತ್ತಾಗ್ಯದ, ನೂರ ಐವತ್ತಾಗ್ಯದ. ನಮಗೆ ಕೇಳ್ಯಾರ ಆ ಸಂಖ್ಯೆಯ ಆ ಸಂಖ್ಯೆ ಯಾವ್ದು ನನಗೆ ಗೊತ್ತಿಲ್ಲ, ಆ ಸಂಖ್ಯೆಯ ಶೇಕಡ ಎಷ್ಟಾಗ್ಯದ? ನಲವತ್ತು. ಆ ಸಂಖ್ಯೆಯ ಶೇಕಡ ನಲವತ್ತು ಎಷ್ಟು ಅಂತ ಕ್ವಶನ್ಸ್ ಕೇಳಿದ್ರೆ ಸರ್ ಹಂಡ್ರೆಡ್ ಪರ್ಸೆಂಟೇಜ್ ಕಂಡು ಹಿಡಿದು ಹಂಡ್ರೆಡ್ ಪರ್ಸೆಂಟೇಜ್ ಅಂದ್ರೆ ಆ ಸಂಖ್ಯೆ ಸಿಗ್ತದೆ ನಮಗೆ. ಮೊದಲ ಆ ಸಂಖ್ಯೆ ಯಾವ್ದು ನಲವತ್ತು ಎಷ್ಟು ಅಂತ ಅಷ್ಟೇ ಕ್ವಶನ್ಸ್ನ ಕೇಳ, ನಮಗೆ ಆ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ನ ಕೇಳಿಲ್ಲ. ಹೀಗಾಗಿ ಎಪ್ಪತ್ತೈದರ ಡಬಲ್ ಎಷ್ಟಾದಪ್ಪ ಅಂದ್ರೆ ನೂರ ಐವತ್ತು, ಎಪ್ಪತ್ತೈದು ಎರಡಲೆ ನೂರ ಐವತ್ತು. ಇಲ್ಲಿ ಎರಡರಲ್ಲೇ ಮ್ಯಾಚ್ ಆಯ್ತಪ್ಪ ಅಂದ್ರೆ ಇಲ್ಲಿ ಕೂಡ ಎರಡರಲ್ಲೇ ಮ್ಯಾಚ್ ಮಾಡ್ರಿ, ನಲವತ್ತೆರಡಲೆ ಎಂಬತ್ತು. ಹಾಗಾದರೆ ನಲವತ್ತು ಪರ್ಸೆಂಟೇಜ್ ಆ ಸಂಖ್ಯೆಗೆ ಎಂಬತ್ತಾಗಿರ್ತದ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಎರಡು ಸರಿ ಆಗ್ತದೆ. ಹಾಗಾದ್ರೆ ಆ ಸಂಖ್ಯೆ ಯಾವ್ದು ರೀ ಸರ್ ಅಂತ ಕ್ವಶನ್ಸ್ ಕೇಳಿದಾಗ ಆ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಾಗ ನಮ್ಗೆ ಹಂಡ್ರೆಡ್ ಪರ್ಸೆಂಟೇಜ್ ಕಂಡುಹಿಡಿಬೇಕು. ಹಂಡ್ರೆಡ್ ಪರ್ಸೆಂಟೇಜ್ ಕಂಡುಹಿಡಿಬೇಕು ಅಂದ್ರೆ ನೋಡ್ರಿ, ಇಲ್ಲಿ ಎರಡರಲ್ಲೇ ಮ್ಯಾಚ್ ಮಾಡ್ರಿ, ಇಲ್ಲಿ ಎರಡರಲ್ಲೇ ಆ ಸಂಖ್ಯೆ ಯಾವ್ದಾಗಿರ್ತದೆ ಅಂದ್ರೆ ನೂರೆರಡಲೆ ನೂರೆರಡಲೆ ಎರಡು ನೂರು, ಆ ಸಂಖ್ಯೆ ಎರಡು ನೂರು ಆಗಿರ್ತದ. ಸರ್ ಇದು ಕರೆಕ್ಟ್ ಅದನ್ರಿ, ಎರಡು ನೂರು ಕರೆಕ್ಟ್ ಇರ್ತದ. ಹೆಂಗಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಎರಡು ನೂರಕ್ಕ ಈ ಎರಡು ನೂರಕ್ಕ ಎರಡು ನೂರಕ್ಕ ನೋಡ್ರಿ, ಈ ಎರಡು ನೂರಕ್ಕ ನಲ್ವತ್ತು ಪರ್ಸೆಂಟೇಜ್ ಎಂಬತ್ತಾಕೈತಿ ನೋಡ್ರಿ. ಫಾರ್ಟಿ ಪರ್ಸೆಂಟೇಜ್ ನಲ್ವತ್ತು ಪರ್ಸೆಂಟೇಜ್ ಏನು ಮಾಡ್ಬೇಕಂದ್ರೆ ಇದೊಂದು ಸೊನ್ನೆ ಇದೊಂದು ಸೊನ್ನೆ ತೆಗಿಬೇಕು, ಇಪ್ಪತ್ನಾಲ್ಕಲೆ ಎಂಬತ್ತು ಆಯ್ತಲ್ಲ, ಹೌದಾ? ನಲ್ವತ್ತು ಪರ್ಸೆಂಟೇಜ್ ಏನಪ್ಪ ಅಂದ್ರೆ ಎಂಬತ್ತಾಯ್ತು, ಕರೆಕ್ಟ್ ಇದೆ. ಹೀಗಾಗಿ ನಮಗೆ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಇದಕ್ಕೆ ಎಂಬತ್ತು ಸರಿ ಉತ್ತರ ಆಗಿರ್ತದೆ. ಈ ಥರ ಕ್ವಶನ್ಸ್ಗಳಿಗಾಗಿ ಪೇಜ್ನ ಫಾಲೋ ಮಾಡ್ಕೊಳ್ರಿ. ಚಾನಲ್ನ ನಮ್ಮ Simple Tricks S K YouTube channel ನೋಡ್ತಿದ್ರಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲ ಚಾಪ್ಟರ್ನ ಹೇಳಿದ್ದೀನಿ. ಧನ್ಯವಾದಗಳು.